ನಾಡಿನ ಜನಗಳ ಕಷ್ಟವ ನೀಗಲು ಜನಿಸಿದ ಧೀರ ನಾಯಕ, ಶೋಷಿತ ಮನಗಳ ನೋವನ್ನು ಆಲಿಸಿ ಕಣ್ಣೊರೆಸೋ ಜನರ ಸೇವಕ, ದೀನ ದಲಿತ ಸೇವೆಯೇ ತನ್ನುಸಿರು ಎಂದಂತ ಧೀಮಂತ ನಮ್ಮ ನಾಯಕ. ಊರಿನ ಉದ್ಧಾರಕ್ಕೆ ನಿರ್ಧಾರಕ್ಕೆ ಪಣ ತೊಟ್ಟು ನಮ್ಮೆಲ್ಲರ ಪ್ರೀತಿ ನಾಯಕ.
ಓಂ ವನಸ್ಪತಿರ್ಸರ್ಜನಗಂಧಪುಷ್ಪ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮಹೇಶ್ವರಃ. ಓಂ ನಮೋ ನಮಃ ಗಣೇಶಾಯ ವಿಘ್ನೇಶಾಯ.
ನಾಡಿನ ಜನಗಳ ಕಷ್ಟವ ನೀಗಲು ಜನಿಸಿದ ಧೀರ ನಾಯಕ, ಶೋಷಿತ ಮನಗಳ ನೋವನ್ನು ಆಲಿಸಿ ಕಣ್ಣೊರೆಸೋ ಜನರ ಸೇವಕ, ದೀನ ದಲಿತ ಸೇವೆಯೇ ತನ್ನುಸಿರು ಎಂದಂತ ಧೀಮಂತ ನಮ್ಮ ನಾಯಕ. ಊರಿನ ಉದ್ಧಾರಕ್ಕೆ ನಿರ್ಧಾರಕ್ಕೆ ಪಣ ತೊಟ್ಟು ನಮ್ಮೆಲ್ಲರ ಪ್ರೀತಿ ನಾಯಕ. ಎಲ್ಲ ಜಾತಿ ಒಂದೇ ಎಂದು ನುಡಿವ ಧೀರ, ಅಂಜಿಕೆಯ ತೋರದ ಹೆಜ್ಜೆಯ ಶೂರ, ವಿಜಯ ಮೂರ್ತಿಯಾಗಿ ನಮ್ಮ ಸ್ಫೂರ್ತಿಯಾಗಿ ಕರುನಾಡಿಗೆ ಕೀರ್ತಿ ಕಳಶನಿ. ದಿನೇಶ್ ಗುಂಡೂರಾವ್ ಜನನಾಯಕ, ಸೇವೆಯೇ ಅವರ ಕಾಯಕ. ದಿನೇಶ್ ಗುಂಡೂರಾವ್ ಜನನಾಯಕ, ಸೇವೆಯೇ ಅವರ ಕಾಯಕ. ನಾಡಿನ ಜನಗಳ ಕಷ್ಟವ ನೀಗಲು ಜನಿಸಿದ ಧೀರ ನಾಯಕ. ಕಾಲು ಎಳೆವ ವೈರಿಗಳ.
ದಿನೇಶ್ ಗುಂಡೂರಾವ್ ಅವರ ಹುಟ್ಟಿದಬ್ಬ, ಐವತ್ತೊಂದನೇ ವರ್ಷದ ಹುಟ್ಟಿದಬ್ಬಕ್ಕೆ ನಾವಿಲ್ಲಿ ಕೇಕ್ ಕಟ್ ಮಾಡಿ ಸಂಭ್ರಮ ಖುಷಿ ಮಾಡ್ತಾ ಇದ್ದೀವಿ. ಅವರಿಗೆ ಯಾವುದೋ ಒಂದು ಪ್ರಾಬ್ಲಮ್ ಇಂದ ಅವ್ರು ಆಚೆ ಬರ್ಬೇಕಂತ ಪೂಜೆ ಮಾಡಿದ್ದೀವಿ. ಜನಕ್ಕೆಲ್ಲ ಇವತ್ತು ಅನ್ನದಾನ ಮಾಡ್ತಾ ಇದ್ದೀವಿ. ಒಂದು ಐನೂರು ಜನಕ್ಕೆ ಮಾಡಿದ್ದೀವಿ. ನಮ್ಗೆ ನಮ್ಗೆ ಇವತ್ತು ನಮ್ಮ ಸಾಹೇಬರು ಆಚೆ ಬರ್ಬೇಕಂತ ನಮಗೆಲ್ಲ ಒಂದು ಇದರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಇವತ್ತು ಅವರು ಒಳ್ಳೆ ಗುಣವಾಗಿ ಬರಬೇಕು, ನಮ್ಮ ಏರಿಯಾಗೆಲ್ಲ ಒಳ್ಳೇದು ಮಾಡ್ಬೇಕಂತ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ್ದೀವಿ. ಆಮೇಲೆ ಇವತ್ತು ಎ ಪಿ ಎಲ್ ಕಾರ್ಡ್ ಎಲ್ಲ ಮಾಡಿಸ್ತಾ ಇದ್ದೀವಿ, ಕ್ಯಾಂಪ್ ಮಾಡ್ತಾ ಇದ್ದೀವಿ. ಅವ್ರ ಗುಣ ಆಗಿ ಬಂದ ಮೇಲೆ ಅವ್ರ ಕೈಯಿಂದ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಶಾಸಕರು ಹಾಗೂ ಮಾಜಿ ಸಚಿವರಾದಂಥ ಶ್ರೀಯುತ ದಿನೇಶ್ ಗುಂಡೂರಾವ್ ಅವರ ಐವತ್ತೊಂದನೇ ಹುಟ್ಟುಹಬ್ಬ ಇವತ್ತು ಎಲ್ಲ ಕಾರ್ಯಕರ್ತರು ತಮ್ಮ ಮನೆ ಹಬ್ಬ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಇವತ್ತು ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ, ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಈ ಓಕಳಿಪುರಂ ವಾರ್ಡ್ನಲ್ಲಿ ನಮ್ಮ ಮುಖಂಡರುಗಳಾದಂಥ ಮಾಜಿ ಕಾರ್ಪೊರೇಟರ್ಗಳಾದಂಥ ಬಿ ಜೆ ಸಿ ಚಕ್ರವರ್ತಿ ಅಣ್ಣವರು, ನಮ್ಮ ರಾಜು ಅವರು, ನಮ್ಮ ರಗಡ ತಣ್ಣ ಅವರು, ವಾರ್ಡ್ ಪ್ರೆಸಿಡೆಂಟ್ ಹತ್ರ ಬಾಲು ಅವರು, ನಯಾಜ್ ಅವರು, ಶೇಖಿ ಅವರು, ಇನ್ನು ಎಲ್ಲ ನಾಯಕರುಗಳೆಲ್ಲ ಸೇರಿಕೊಂಡು ಈ ಒಂದು ಹುಟ್ಟುಹಬ್ಬನ ಇವತ್ತು ವಿಶೇಷ ಪೂಜೆ ಗಣೇಶ ದೇವಸ್ಥಾನದಲ್ಲಿ ಸಲ್ಲಿಸುವ ಮುಖಾಂತರ ಈ ಒಂದು ಹುಟ್ಟುಹಬ್ಬನ ಪ್ರಾರಂಭ ಮಾಡಿದ್ದಾರೆ. ಕೇಕ್ ಕತ್ತರಿನ ಕತ್ತರಿಸಿ ಇವತ್ತು ಬಡವರಿಗೆಲ್ಲ ಹಂಚಿದ್ದಾರೆ. ಈಗ ಅನ್ನ ಸ ಅನ್ನ ವಿನಿಯೋಗ ಮಾಡ್ತಾ ಇದ್ದಾರೆ. ಅದಾದ ನಂತರ ರೇಷನ್ ಕಾರ್ಡ್ ಎನ್ರೋಲ್ಮೆಂಟ್, ಬಡವರಿಗೆ ಬಹಳಷ್ಟು ಜನಕ್ಕೆ ರೇಷನ್ ಕಾರ್ಡ್ ಇಲ್ಲದೆ ಒದ್ಲಾಡ್ತಾ ಇದ್ದಾರೆ. ಇವತ್ತಿನ ಸರ್ಕಾರದಲ್ಲಿ ಇರೋ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಹೊಸ ರೇಷನ್ ಕಾರ್ಡ್ನ ಎನ್ರೋಲ್ ಮಾಡಬೇಕು ಅಂತ ಒಂದು ಚಿಂತನೆಯನ್ನ ಮಾಡಿ ಇವತ್ತು ಶುರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದರಲ್ಲಿ ಹೇಳ್ಕೊಳ್ಳೋದೇನಂತ ಹೇಳಿದ್ರೆ, ಸಾಹೇಬ್ರಿಗೆ ಶೀಘ್ರ ಗುಣಮುಖರಾಗ್ಲಿ, ಇನ್ನೂ ಹೆಚ್ಚಿನ ಸೇವೆಯನ್ನ ಈ ಗಾಂಧಿನಗರ ಕ್ಷೇತ್ರದ ಜನ ಬಯಸ್ತಾ ಇದ್ದಾರೆ. ಹಾಗಾಗಿ ಶೀಘ್ರ ಗುಣಮುಖರಾಗಿ ಬರಲಿ ಅಂತ ಹೇಳ್ಬಿಟ್ಟು ಈ ದೇವರಲ್ಲಿ, ಎಲ್ಲಾ ಧರ್ಮದ ದೇವರಲ್ಲೂ ನಾವು ಪ್ರಾರ್ಥನೆ ಮಾಡ್ಕೊಂತ ಇದ್ದೀವಿ.
ಐವತ್ತೊಂದನೇ ಹುಟ್ಟಹಬ್ಬ ದಿನೇಶ್ ಗುಂಡೂರಾವ್ ಸಾಹೇಬರು ಐವತ್ತೊಂದನೇ ಹುಟ್ಟಹಬ್ಬ ಅಂಗವಾಗಿ ಇವತ್ತು ರಾಮಚಂದ್ರಪುರ ಗಣೇಶ ದೇವಸ್ಥಾನ ಹತ್ರ ನಮ್ಮ ex corporator D J C Chakravarthy ಅವರು, ಕ್ವೀನ್ ಎಲಿಜಬೆತ್ ಅವರು, ಎಕ್ಸ್ ಕಾರ್ಪೊರೇಟರ್ ಕ್ವೀನ್ ಎಲಿಜಬೆತ್ ಅವರು, ಮತ್ತು ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಸರವಣನ್ ಅವರು, ರಘುನವರು, ರಘುವನ್ ಅವರು ಎಲ್ಲರೂ ಸೇರಿ ಒಂದು ಆಚರಣೆಯನ್ನು ದೊಡ್ಡ ರೀತಿಯಲ್ಲಿ ಇವತ್ತು A P L card camp ಮಾಡಿ ಮತ್ತೆ ಎಲ್ಲರಿಗೂ ಒಂದು ಐನೂರು ಜನಕ್ಕೆ ಪ್ರಸಾದವನ್ನು ವಿನಿಯೋಗಿಸಿ ಸಾಹೇಬ್ರು ಗುಣಮುಕ್ತವಾಗಿ ಬರಬೇಕಂತೂ ಐವತ್ತೊಂದನೇ ಹಬ್ಬ ನಾವು ಸ್ವಲ್ಪ ಈ ಗ್ರ್ಯಾಂಡ್ ಸೆಲೆಬ್ರೇಷನ್ ಆಗಿ ಈ ಓಕಳಿಪುರ ವಾರ್ಡಲ್ಲಿ ಎಲ್ಲ ಕಾರ್ಯಕರ್ತರು ಎಲ್ಲರೂ ಸೇರಿ ಈ ಒಂದು ಆಚರಣೆ ಮಾಡ್ತಾ ಇದ್ವಿ.
ದಿನೇಶ್ ಗುಂಡೂರಾವ್ ಸಾಹೇಬ್ರ ಐವತ್ತೊಂದನೇ ಹುಟ್ಟುಹಬ್ಬ ಶುಭಾಶಯಗಳನ್ನು ನಾವು ತುಂಬಾ ಹೆಚ್ಚಿನ ಇದರಿಂದ ಮಾಡ್ತಾ ಇದ್ದೀವಿ. ಅವರು ಬೇಗ ಗುಣಮುಖರಾಗಿ ಬರಬೇಕು ಅಂತ ನಾವು ಎಲ್ಲರೂ ದೇವರ ಹತ್ರ ಬೇಡ್ತಾ ಇದ್ದೀವಿ. ಈ ಅವ್ರನ್ನ ನಾವು ನಮ್ಮ ವಾರ್ಡಿನ ಅನ್ನದಾತ ಅಂತಾನೆ ಹೇಳ್ಬೇಕು. ಅವರು ಸಚಿವರಾಗಿದ್ದಾಗ ನಮ್ಮ ವಾರ್ಡಿನ ಎಲ್ಲಾ ಬಡವರ ಜನಕ್ಕೂ ಎ ಪಿ ಎಲ್ ಕಾರ್ಡ್ ಮಾಡಿಕೊಟ್ಟಿದ್ದಾರೆ. ಅವರ ನಮ್ಮ ಎಲ್ಲರ ಪ್ರಾರ್ಥನೆ ಅವರು ಬೇಗ ಗುಣಮುಖರಾಗಿ ಬರಬೇಕು ಅಂತ ಎಲ್ಲರೂ ಪ್ರಾರ್ಥಿಸ್ತಾ ಇದ್ದೀವಿ.
ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಆರೋಗ್ಯ ಭಾಗ್ಯ ಸರಿ ಇಲ್ಲ ಅನ್ನೋದು ಒಂದಾದ್ರೆ, ಎರಡನೇದು ಅವ್ರದ್ದು ಐವತ್ತೊಂದನೇ ಹುಟ್ಟುಹಬ್ಬನ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷನೂ ಮಾಡ್ತಾ ಇದ್ವಿ. ಈ ಸತಿ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಅವ್ರು ಹೊರಗೆ ಬರಲಿಲ್ಲ. ಆದ್ರಿಂದ ನಮ್ಮ ಚಕ್ರವರ್ತಿಯವರು, ರಾಜು ಅವರು ಎಲ್ಲರೂ ಸೇರಿ ಇದೊಂದು ಕಾರ್ಯಕ್ರಮ ಮಾಡಬೇಕು. ಗಣಪತಿ ದೇವಸ್ಥಾನದ ಒಂದು ಆಶೀರ್ವಾದ ಕೊಟ್ಟರೆ ಅವ್ರು ಜಲ್ದಿ ಕುಟುಂಬಕ್ಕೆ ಬರ್ತಾರೆ, ಬರುವ ಸೇವೆಗೆ ಅವ್ರು ಬರಬೇಕು, ಅವ್ರಿಗೆ ಆಯುಷು ಆರೋಗ್ಯ ಐಶ್ವರ್ಯ ಸಿಗಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಇವತ್ತು ಕೇಕ್ ಕಟ್ ಮಾಡಿ ಚಕ್ರವರ್ತಿಯವರು, ರಾಜು ಅವರು, ಅವ್ರ ಸಂಗಡಿಗರು ಎಲ್ಲ, ನಮ್ಮ ಭಾಸ್ಕರ್ ಅವರು ಇರ್ಬೋದು, ಶೇಖ್ ಅವರು ಇರ್ಬೋದು, ನಮ್ಮ ನಯಾಜ್ ಅವರು ಇರ್ಬೋದು, ಎಲ್ಲ ಕಂಪ್ಲೀಟ್ ಎಲ್ಲರೂ ಬಂದು ಪ್ರಕಾಶ್ ಅವರು ಇವರೆಲ್ಲ ಸೇರಿ ಚಕ್ರವರ್ತಿ ಅವರು ಕರೆಸಿದ್ರು. ಎಲ್ಲರನ್ನ ಕರೆಸಿ ಇದೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಮ್ಮ ಕಾರ್ಪೊರೇಟರ್ ಎಕ್ಸ್ ಅಂತ ನಾನು ಕರೆಯಲ್ಲ, ನಮ್ಮ ಕಾರ್ಪೊರೇಟರ್ ಅಂತಾನೆ ಕರೆಯೋದು ನಾನು ಕ್ಯೂನು ಎಲಿಜಬೆತ್ ಅವ್ರಿಗೆ. ಅವರೂ ಸಹ ಇದಕ್ಕೆ ಬಂದು ಬೆಳಗ್ಗೆನೆ ಇದೊಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಕಾರ್ಯಕ್ರಮನ ಮಾಡಿದ್ವಿ. ಈಗ ಎರಡನೇದು ಫಸ್ಟು ಈಗ ಕೇಕ್ ಕಟ್ ಮಾಡೋದು ಒಂದು ಕಾರ್ಯಕ್ರಮ ಮುಗ್ದಿದೆ. ಎರಡನೇದು ಬಂದವರಿಗೆ ತಿಂಡಿ, ಹೊಟ್ಟೆಗೆ ಅವ್ರಿಗೆ ಫಸ್ಟ್ ಊಟ. ಅದಾದಮೇಲೆ ಬಡವರಿಗೆ ಎ ಪಿ ಎಲ್ ಕಾರ್ಡ್, ಎಲ್ಲರೂ ದುಡ್ಡು ತೊಗೊಂಡು ಕಾರ್ಡ್ ಮಾಡ್ತಾರೆ, ಇವರು ಫ್ರೀಯಾಗಿ ಎಷ್ಟೇ ಖರ್ಚಾದರೂ ಚಿಂತೆ ಇಲ್ಲ, ಎ ಪಿ ಎಲ್ ಕಾರ್ಡ್ ಕೊಡ್ ಕೊಡಲೇಬೇಕು. ಯಾಕೆಂದರೆ ಈ ಕಾರ್ಡೇ ಇಲ್ಲ ಅಂತ ನಮ್ಮ ಹತ್ರ ಬರ್ತಾರೆ. ನಾವು ಸಾಕಷ್ಟು ಕಾರ್ಡ್ಗಳು ಮಾಡಿದ್ದೀವಿ. ಈ ಸರ್ಕಾರ ಬಂದ ಮೇಲೆ ತೊಂಬತ್ನಾಲ್ಕು ಲಕ್ಷ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಮೊನ್ನೆ. ಅದು ಬಡವರ ಕಾರ್ಡೇ ಕಾರ್ಡ್ ಕ್ಯಾನ್ಸಲ್ ಆಗಿದೆ, ಬತ್ತು ಇದು ಸಾಹುಕಾರ ಯಾರು ಮಾಡಿಸ್ಕೊಂಡಿದ್ದಾರೆ ಅವ್ರ ಕಾರ್ಡ್ಗಳು ಕ್ಯಾನ್ಸಲ್ ಆಗಿಲ್ಲ. ಆದ್ರಿಂದ ಚಕ್ರವರ್ತಿಯವರು, ರಾಜು ಅವರು ಇದೊಂದು ಕಾರ್ಯಕ್ರಮ ಮಾಡಬೇಕು. ಎಲ್ರಿಗೂ ಕಾರ್ಡ್ ಇರಬೇಕು. ತಗೋ ರೇಷನ್ ತಗೊಳ್ತಾರೋ ಬಿಡ್ತಾರೋ, ಅದಕ್ಕೆ ಎ ಪಿ ಎಲ್ ಕಾರ್ಡ್ನ ಫ್ರೀಯಾಗಿ ಮಾಡ್ಕೊಡುವಂಥ ಕಾರ್ಯಕ್ರಮ ಇವತ್ತು ಅದನ್ನು ಮಾಡಿ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಆರೋಗ್ಯವಂತರಾಗಿ ಕಾನ್ಸ್ಟಿಟ್ಯೂನ್ಸಿಗೆ ಬಂದ ಮೇಲೆ ಆ ಕಾರ್ಡನ್ನು ವಿತರಣೆ ಮಾಡೋಕ್ಕೆ ಇನ್ನೊಂದು ಕಾರ್ಯಕ್ರಮ ಮಾಡಿ ಅವತ್ತು ಸಿಹಿ ಹಂಚಿ ಕಾರ್ಡ್ ಕೊಡೋ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ಯಶಸ್ವಿಗೆ ಮಾಡೋಕ್ಕೆ ಜನಗಳು ಬಂದು ಸಹಕರಿಸ್ತಾರೆ. ಅವ್ರ ದೇವರು ನಮ್ಮ ಗಣೇಶ ಅವ್ರಿಗೆ ಆಶೀರ್ವಾದ ಮಾಡಿ ಜಲ್ದಿ ಆರೋಗ್ಯವಂತರಾಗಿ ಮನೆಗೆ ಬರಲಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬ, ದಿನೇಶ್ ಗುಂಡೂರಾವ್ ಸಾಹೇಬ್ರದ ಐವತ್ತೊಂದನೇ ಹುಟ್ಟುಹಬ್ಬದ ಅಂಗವಾಗಿ ವಾರ್ಡ್ ನೈಂಟಿ ಸಿಕ್ಸ್ ಕಾರ್ಯಕರ್ತರಾದ ನಮ್ಮ ರಾಜು ಅವರು ಮತ್ತೆ ಚಕ್ರವರ್ತಿ ಅವರು ಗಣೇಶ ಹೋಮ ಇಟ್ಕೊಂಡಿದ್ರು. ಗಣೇಶ ಪೂಜೆ ಆಯ್ತು, ಕೇಕ್ ಕಟ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನೋಂದಾವಣೆ ಎ ಪಿ ಎಲ್ ಕಾರ್ಡ್ಗೆ ಮಾಡ್ತಾ ಇದ್ದಾರೆ. ಅವ್ರು ಸಾಹೇಬ್ರಿಗೆ ಕೋವಿಡ್ ಬಂದಿರೋದ್ರಿಂದ ಅವರು ಹಾಸ್ಪಿಟಲ್ ಇದ್ದಾರೆ. ಆದ ಕಾರಣ ಈ ಸಲ ಸಿಂಪಲ್ ಆಗಿ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಸಿಂಪಲ್ ಆಗಿ ಮಾಡಿದ್ದಾರೆ. ಇನ್ನು ಹಲವಾರು ಕಡೆ ಪ್ರೋಗ್ರಾಮ್ ಇದೆ, ಅದೆಲ್ಲ ಇದು ಮಾಡ್ತಾ ಇದ್ದಾರೆ. ನಮ್ಮ ರಘುವಣ್ಣನು ಬಂದಿದ್ದಾರೆ ಈ ಪ್ರೋಗ್ರಾಮ್ಗೆ. ಎಲ್ಲರೂ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ದಿನೇಶ್ ಗುಂಡೂರಾವ್ ಸಾಹೇಬ್ರು ಜಲ್ದಿ ಗುಣಮುಖರಾಗಿ ತಿರ್ಗಾ ಸಮಾಜ ಸೇವೆ ಮಾಡ್ಬೇಕಂತ ಕೇಳ್ಕೊಂಡೆ. ದಿನೇಶ್ ಗುಂಡೂರಾವ್ ಮಹಾರಾಜ್ ಕಿ.
ನಾಡಿನ ಜನಗಳ ಕಷ್ಟವ ನೀಗಲು ಜನಿಸಿದ ಧೀರ ನಾಯಕ, ಶೋಷಿತ ಮನಗಳ ನೋವನ್ನು ಆಲಿಸಿ ಕಣ್ಣೊರೆಸೋ ಜನರ ಸೇವಕ, ದೀನ ದಲಿತ ಸೇವೆಯೇ ನನ್ನುಸಿರು ಎಂದಂತ ಧೀಮಂತ ನಮ್ಮ ನಾಯಕ, ಊರಿನ ಉದ್ಧಾರಕ್ಕೆ ನಿರ್ಧಾರಕ್ಕೆ ಪಣ ತೊಟ್ಟು ನಮ್ಮೆಲ್ಲರ ಪ್ರೀತಿ ನಾಯಕ, ಎಲ್ಲ ಜಾತಿ ಒಂದೇ ಎಂದು ನುಡಿವ ಧೀರ, ಅಂಜಿಕೆಯ ತೋರದ ಕೆಚ್ಚೆದೆಯ ಶೂರ, ವಿಜಯ ಮೂರ್ತಿಯಾಗಿ ನಮ್ಮ ಸ್ಫೂರ್ತಿಯಾಗಿ ಕರುನಾಡಿಗೆ ಕೀರ್ತಿ ಕಳಶನಿ ದಿನೇಶ್ ಗುಂಡೂರಾವ್ ಜನನಾಯಕ, ಸೇವೆಯೇ ಅವರ ಕಾಯಕ. ದಿನೇಶ್ ಗುಂಡೂರಾವ್ ಜನನಾಯಕ, ಸೇವೆಯೇ.